ಗುಡಿಯ ಮೇಲೆ ದಿ ಟೆಂಪಲ್ ಆಫ್ ಸಮಂತಾ ಚಿನ್ನದ ವಿಗ್ರಹ ಪ್ರತಿಷ್ಠಾಪಿಸಿದ ಅಭಿಮಾನಿ. ಅಭಿಮಾನಿಯಿಂದ ಭಕ್ತನಾದೆ ಅಂದ ವ್ಯಕ್ತಿ. ಎಸ್, ನಟಿ ಸಮಂತಾ ಹದಿನೈದು ವರ್ಷಗಳಿಂದಲೂ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದು ದೊಡ್ಡ ಸಂಖ್ಯೆಯ ಅಭಿಮಾನಿಗಳನ್ನ ಗಳಿಸಿದ್ದಾರೆ. ಇದೀಗ ಸಮಂತಾ ಅವರ ಅಭಿಮಾನಿಯೊಬ್ಬ ನಟಿಗಾಗಿ ದೇವಾಲಯ ನಿರ್ಮಾಣ ಮಾಡಿದ್ದಾನೆ. ಈ ಮೂಲಕ ದೇವಾಲಯ ಹೊಂದಿರುವ ಕೆಲವೇ ನಟಿಯರ ಸಾಲಿಗೆ ಸಮಂತಾ ಕೂಡ ಸೇರ್ಕೊಂಡಿದ್ದಾರೆ. ನೆಚ್ಚಿನ ಸಿನಿಮಾ ತಾರೆಯರಿಗೆ ಅಭಿಮಾನಿಗಳು ದೇವಸ್ಥಾನ ಕಟ್ಟುವುದು ಹೊಸತೇನಲ್ಲ. ಅಮಿತಾಬ್ ಬಚ್ಚನ್, ಸಚಿನ್, ರಜನಿಕಾಂತ್, ಖುಷ್ಬೂ, ಶ್ರೀದೇವಿ ಸೇರಿದಂತೆ ಕೆಲ ತಾರೆಯರಿಗೆ ಅಭಿಮಾನಿಗಳು ದೇಗುಲವನ್ನ ಕಟ್ಟಿಸಿದ್ದಾರೆ. ಇದೀಗ ನಟಿ ಸಮಂತಾಗೆ ಆಂಧ್ರದಲ್ಲಿ ಸಂದೀಪ್ ಅನ್ನುವ ಅಭಿಮಾನಿ ದೇವಸ್ಥಾನವನ್ನ ನಿರ್ಮಿಸಿ ಆಕೆಯ ವಿಗ್ರಹ ಇಟ್ಟು ಪೂಜೆಯನ್ನ ಮಾಡ್ತಿದ್ದಾನೆ. ಹೌದು, ಆಂಧ್ರಪ್ರದೇಶದ ಏಲೂರು ಜಿಲ್ಲೆ ಕೈಕಲೂರು ಮಂಡಲದ ಅಲ್ಲಪಡು ಗ್ರಾಮದಲ್ಲಿ ಅಭಿಮಾನಿಯೊಬ್ಬ ಸಮಂತಾರ ಮೂರ್ತಿ ನಿರ್ಮಿಸಿ ಗುಡಿ ಕಟ್ಟಿದ್ದಾನೆ. ಸಂದೀಪ್ ಹೆಸರಿನ ಅಭಿಮಾನಿ ತನ್ನ ಮನೆಯ ಆವರಣದಲ್ಲೇ ಸಮಂತಾಗೆ ಗುಡಿಯನ್ನ ನಿರ್ಮಿಸಿದ್ದಾನೆ. ಗುಡಿಯ ಒಳಗೆ ಸಮಂತಾರ ವಿಗ್ರಹ ಇಟ್ಟಿದ್ದಾನೆ. ಗುಡಿಯ ಮೇಲೆ ದಿ ಟೆಂಪಲ್ ಆಫ್ ಸಮಂತಾ ಅಂತ ಬರೆಸಿದ್ದಾನೆ. ದೇವಾಲಯ ಉದ್ಘಾಟನೆಗೆ ಊರಿನ ಜನರನ್ನ ಕರೆಸಿ ಊಟ ಕೂಡ ಹಾಕ್ಸಿದ್ದಾನೆ. ಅಷ್ಟೇ ಅಲ್ಲದೆ ಸಮಂತಾ ಬಹಳ ಒಳ್ಳೆಯ ನಟಿ. ಸಮಂತಾ ಕಷ್ಟದಲ್ಲಿರುವ ಹಲವರಿಗೆ ಸಹಾಯ ಹಸ್ತವನ್ನ ಚಾಚ್ತಾರೆ. ಹಾಗಾಗಿ ನಾನು ಅವರ ಅಭಿಮಾನಿ. ಹಾಗಾಗಿ ಅವರಿಗೆ ದೇವಾಲಯವನ್ನ ನಿರ್ಮಾಣ ಮಾಡಿದ್ದೀನಿ. ತಮಿಳು ನಟಿಯರಿಗೆ ದೇವಾಲಯ ನಿರ್ಮಿಸಲಾಗಿದೆ. ಆದರೆ ತೆಲುಗು ನಟಿಯರಿಗೆ ದೇವಾಲಯ ನಿರ್ಮಿಸಿರಲಿಲ್ಲ. ಹಾಗಾಗಿ ಈಗ ಸಮಂತಾಗಾಗಿ ದೇವಾಲಯ ನಿರ್ಮಿಸಿದ್ದೀನಿ ಅಂದಿದ್ದಾರೆ ಸಂದೀಪ್. ಸಮಂತಾರ ದೇವಾಲಯದ ವಿಡಿಯೋ ಮತ್ತು ಚಿತ್ರಗಳು ಸಾಮಾಜಿಕ ಜಾಲತಾಣದಲ್ಲಿ ಇದೀಗ ವೈರಲ್ ಆಗ್ತಾ ಇದೆ.